ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತೆ ಅಂಥೇಳಿ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ ಪ್ಲೀಸ್. ಇವತ್ತಿನ ವಿಡಿಯೋದಾಗ ದೊಡ್ಡ ಪತ್ರೆ ಎಲೆದು ನಾನು ತಂಬುಳಿ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಒಂದು ಹತ್ತು ಹನ್ನೆರಡು ದೊಡ್ಡ ಪತ್ರೆ ಎಲೆ, ಆಮೇಲೆ ಒಂದು ಎರಡು ಹಸಿಮೆಣಸಿನ್ಕಾಯಿ ತುಪ್ಪ ಹಾಕಿ ಫ್ರೈ ಮಾಡಾಕುಂತೇನಿ. ಆಮೇಲೆ ಒಂದು ಚಮಚ ಜೀರಿಗೆ, ಒಂದು ಚಮಚ ಮೆಣಸುಕಾಳು, ಅದನ್ನು ತುಪ್ಪ ಹಾಕಿ ಫ್ರೈ ಮಾಡಿ ಇಟ್ಕೊಂಡೇನಿ. ಇದೀಗ ಸ್ವಲ್ಪ ಆರಿಂದ ಇದಕ್ಕೆ ಇದನ್ನು ಕೊಬ್ಬರಿ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸಿ ಮಾಡ್ಬೇಕು. ಮಿಕ್ಸಿ ಮಾಡ್ತೇನೆ. ಮಿಕ್ಸಿ ಮಾಡಿ ಆ ನಂತರ ಅದಕ್ಕೆ ಮೊಸರು ಮಿಕ್ಸ್ ಮಾಡ್ತೇನೆ. ಭಾಳ ರುಚಿ ಆಕತ್ ನೋಡ್ರಿ ಇದು. ಈಗ ಇದನ್ನು ಸ್ವಲ್ಪ ಆರಿಂದ ಮಿಕ್ಸಿ ಮಾಡೋದು ನೋಡ್ರಿ. ಈಗ ಈಗ ಇದೆಲ್ಲ ಹುರಿದಿದ್ದೆಲ್ಲ ತಣ್ಣಗಾಯ್ತು, ತಣ್ಣಗಾತಿದೆ. ಸ್ವಲ್ಪ ಬಿಸಿ ಐತೆ ಅಂಥೇಳಿ ಸುಮ್ಮನೆ ಬಿಟ್ಟಿದ್ದೆ ಸ್ವಲ್ಪ ಆರ್ಲಿ ಅಂತೇಳಿ. ಆರಿ ಎಲ್ಲ ತಣ್ಣಗಾಗೈತಿ. ಈಗ ಇದನ್ನು ಆಮೇಲೆ ಕಾಳು ಮೆಣಸು ಜೀರಿಗೆ ತುಪ್ಪದಾಗ ಹುರಿದು ಇಟ್ಕೊಂಡಿದ್ದ ಅದು, ಅದಕ್ಕೆ ಎಷ್ಟು ಬೇಕಷ್ಟು ಕೊಬ್ಬರಿ ಹಾಕಿ, ರುಚಿಗೆ ತಕ್ಕಷ್ಟು ಉಬ್ಬ ಉಪ್ಪು ಹಾಕಿ ಇದನ್ನ ಮೊದ್ಲು ರು ಮಿಕ್ಸಿ ಒಳಗೆ ಹಾಕಿ ರುಬ್ತೇನೆ ರೀ. ರುಬ್ಬಿಂದ ಆಮೇಲೆ ಸ್ವಲ್ಪ ತುಪ್ಪ ತುಪ್ಪ ಡಬರಿಗೆ ಹಾಕಿ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಆಮೇಲೆ ಸ್ವಲ್ಪ ಕರಿಬೇವು ಹಾಕಿ ಇದೊಂದು ಎರಡು ಬಳಕದ ಮೆಣಸಿನ್ಕಾಯಿ ಇಟ್ಕೊಂಡೇನಿ. ಇದಕ್ಕೆ ಬಳಕದ ಮೆಣಸಿನ್ಕಾಯಿ ತುಪ್ಪದ ಒಗ್ಗರಣೆನ ರುಚಿ ಆಕತ್ರಿ. ಇದಿಷ್ಟು ಈಗ ಇದಿಷ್ಟು ರುಬ್ಕೊಂಡು ಬಂದು ಆನಂತರ ಇದನ್ನು ಒಗ್ಗರಣೆ ಹಾಕಿ ಒಗ್ಗರಣೆ ಹಾಕ್ತೇನೆ. ಈಗ ಇಲ್ಲೇ ತುಪ್ಪ ತುಪ್ಪ ಕಾಯಾಕಿಟ್ಟಿದ್ದೆ. ತುಪ್ಪ ಕಾದತಿ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ತೇನೆ. ಈಗ ಸಾಸಿವೆ ಜೀರಿಗೆ ಚಟಪಟ ಅಂದಿಂದ ಅದಕ್ಕೆ ಸ್ವಲ್ಪ ಹಿಂಗೆ ಹಿಂಗೆ ಹಾಕೋದು, ಹಿಂಗೆ ಹಾಕ್ಬೇಕು. ಹಿಂಗೆ ಹಾಕಿ ಇದು ಬಳಕದ ಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಅಷ್ಟು ಹಾಕಿ ಇದು ಬಾಡಿಸಿ ಆ ನಂತರ ಇದು ರುಬ್ಬಿದ್ನೆಲ್ಲ ಇದನ್ನು ಇಷ್ಟು ಈಗ ಒಗ್ಗರಣೆ ಹಾಕಿದ್ದೆ, ಅದನ್ನ ರುಬ್ಬಿದ್ದೆ. ಈಗ ಇದಕ್ಕೇನೈತಲ್ಲ ನಮ್ಗೆ ಎಷ್ಟು ಬೇಕಷ್ಟು, ನಮಗೆ ನಮಗೆ ಬೇಕಾದಷ್ಟು ಮೊಸರು ಹಾಕ್ಕೊಳ್ಳೋದು ಇದಕ್ಕೆ. ನಾನು ಒಂದು ನಮಗೆ ಮೂರು ಮಂದಿಗೆ ಬೇಕಂತಂದು ಮಾಡೇನಿ, ನನಗಿಷ್ಟು ಸಾಕು ಅನ್ನಿಸ್ತು. ನಾವು ಹೆಂಗೆ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣ ಎಲ್ಲ ಜಾಸ್ತಿ ಬೇಕಂದ್ರೆ ಎಲ್ಲ ಸಾಮಾನನ್ನು ಜಾಸ್ತಿ ಪ್ರಮಾಣದ ಮೇಲೆ ಮಾಡೋದು. ಇದು ಅಷ್ಟು ರುಚಿ ಆಕತ್ ನೋಡ್ರಿ ಇದು. ಬಾ ಈಗ ದಿನಾಲು ಸಾಂಬಾರು ತಿಂದು ಆಮೇಲೆ ಸ ದಿನ ಏನು ಸಾಂಬಾರು ಜೋಡಿಸೋದು ಅಂಥೇಳಿ ಅಂದು ನಾವು ಬೇಜಾರಾಗಿರ್ತತಲ್ಲ, ಆದಾಗ ಇಂಥದ್ದು ಏನಾರ ಒಂದು ಹೆಂಗಿದ್ರು ಪಾಟ್ ಒಳಗೆ ಇಂಥದ್ದು ಬೆಳೆದಿರ್ತೇವೆ, ಅವನ್ನ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ಪ್ರಮಾಣ ಅಷ್ಟು ಹರ್ಕೊಂಬಂದು ಅದು ಹಿಂಗೆ ತುಪ್ಪ ಹಾಕಿ ಫ್ರೈ ಮಾಡಿ ಹಿಂಗೆ ರುಬ್ಬಿ ಒಗ್ಗರಣೆ ಹಾಕಿಬಿಟ್ಟು ಆ ನಂತರ ಮೊಸರು ಹಾಕಿದ್ರೆ ಭಾಳ ಚಲೋ ಆಕತ್ ನೋಡ್ರಿ ಅನ್ನಕ್ಕೆ. ಬಿಸಿ ಬಿಸಿ ಅನ್ನ, ಇದಿಷ್ಟು ತಂಬುಳಿ, ಒಂದಿಟ್ಟು ಉಪ್ಪಿನಕಾಯಿ ಹಾಕೊಂಡ್ಬಿಟ್ರೆ, ಇದಕ್ಕೇನು ತುಪ್ಪ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಬೇಕಂದ್ರೆ ತುಪ್ಪ ಹಾಕೋಬೋದು, ಬೇಡ ಅಂದ್ರೆ ಇಲ್ಲ. ಯಾಕಂದ್ರೆ ಇದನ್ನೆಲ್ಲ ತುಪ್ಪದಾಗ ಫ್ರೈ ಮಾಡಿರ್ತೇನೆ ನಾನು, ಒಗ್ಗರಣೆನೂ ತುಪ್ಪದಾಗ ಹಾಕೇನಿ. ಹಾಂ, ಅದಕ್ಕೆ ನಮಗೆ ಅನ್ನಕ್ಕೆ ಬೇಕಂದ್ರೆ ಒಂದು ಚಮಚ ತುಪ್ಪ ಹಾಕ್ಕೋಬೋದು, ಬ್ಯಾಡ ಅಂದ್ರೆ ಅನ್ನ ಇದಿಷ್ಟು ತಂಬುಳಿ ಸೈಡ್ಗೆ ಒಂದು ಉಪ್ಪಿನಕಾಯಿ ಇಟ್ಕೊಂಡು ಬೇಕಾ ನಮ್ಗೆ ಹಪ್ಪಳ ಒಂದೆರಡು ಮೆಣಸಿನ್ಕಾಯಿ ಕರ್ಕೋಬೇಕು. ಬ್ಯಾಡ ಅಂದ್ರೆ ಇಷ್ಟೇ ಅಷ್ಟು ರುಚಿ ಆಕತ್ ನೋಡ್ರಿ, ಬಾಯಿಗೂ ರುಚಿ ಆಕತಿ. ಬ್ಯಾಸ್ಗೆ ದಿನಕ್ಕಂತೂ ಹೊಟ್ಟಿಗೆ ತಂಪಾಕತ್ ನೋಡ್ರಿ. ಆಮೇಲೆ ಈ ದೊಡ್ಡ ಪತ್ರೆ ಗಿಡ ಅಜ್ವಾನ್ದೆಲೆ ಅಂತೇವಲ್ಲ, ಅದ್ರೊಳಗೆ ಔಷಧಿ ಗುಣನೂ ಇರ್ತೈತಿ, ಹೆಲ್ತಿಗೂ ಚಲೋ ಅದು. ಹಿಂಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಯಾವಾಗಾರು ವಾರಕ್ಕೆ ಒಂದು ಸಲ ಹಿಂಗೆ ಮಾಡ್ಕೊಂಡ್ರೆ ಸ್ವಲ್ಪ ಚೇಂಜಸ್ಸು ಅನ್ನಿಸ್ತೈತಿ, ನಾಲ್ಗೆಗೆ ರುಚಿನೂ ಕೊಡ್ತೈತ್ರಿ. ಇದೆಲ್ಲ ತುಪ್ಪದಾಗ ಒಗ್ಗರಣೆ ಹಾಕೇನಿ, ತುಪ್ಪದಾಗ ಹುರಿದೇನಲ್ಲ, ಘಮ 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 ಅಂತ ವಾಸನೆ ಬರಾಕತ್ತೈತೆ ನೋಡ್ರಿ. ಒಂದ್ಸಲ ನಾ ತೋರಿಸಿದ ರೀತಿ ಒಳಗೆ ನೀವು ಹಿಂಗೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಚಲೋ ಆಕತ್ ನೋಡ್ರಿ ಇದು. ನಾ ಒಂದ್ಸಲ ಮಾಡಿದ್ದೆ, ಸ್ವಲ್ಪ ಪ್ರಮಾಣದ ಮೇಲೆ ಮಾಡಿದ್ದೆ. ನಾ ಯಾವುದೇ ವಿಡಿಯೋ ಮಾಡಿದ್ರು ಫಸ್ಟಿಗೆ ಮಾಡ್ತೇನೆ, ಚಲೋ ಅನ್ಸಿದ್ರಷ್ಟೇ ವಿಡಿಯೋ ಮಾಡ್ತೇನೆ ನಾನು. ಇದು ಒಂದು ಫಸ್ಟ್ ಸಲ ಮಾಡಿದಾಗ ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ, ಮತ್ತು ಎರಡನೇ ಟೈಮ್ ಮಾಡಿದೆ, ಭಾಳ ರುಚಿಯಾಗಿತ್ತು. ಅದಕ್ಕೆ ಈಗ ಮೂರನೇ ಟೈಮ್ ವಿಡಿಯೋ ಮಾಡಿ ಮಾ ಶೇರ್ ಮಾಡಾಕತ್ತೇನೆ ನೋಡಿರಿ. ಇದನ್ನೆಲ್ಲ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದೆಲ್ಲರೂ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈ ರೀತಿ ನಾ ಮಾಡಿ ತೋರಿಸಿದ ರೀತಿ ಒಳಗೆ ನೀವು ಒಂದು ಸಲ ಟ್ರೈ ಮಾಡಿರಿ, ಭಾಳ ರುಚಿ ಆಕತ್ ನೋಡಿರಿ ಇದು.